ಚಿಕ್ಕೋಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕೋಡಿ ತಾಲೂಕಾ ಪಂಚಾಯಿತಿ ಚಿಕ್ಕೋಡಿ ಕಚೇರಿಯ ಸಿಬ್ಬಂದಿ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ವತಿಯಿಂದ ಸತತ ಮೂವತ್ತೆರಡು ವರ್ಷ ಸರ್ಕಾರಿ ಸೇವೆ ಸಲ್ಲಿಸಿದ ಎರಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಪ್ರಕಾಶ್ ಪಾಟೀಲ್ ಹಾಗೂ ಗ್ರಾಮ ಪಂಚಾಯಿತಿ ಶಿರ್ಗಾಂವ್ ಹಾಗೂ ಅ, ಸಾತಗೌಡನ್ನವರ್ ಪಾಟೀಲ್ ಕೋತಳಿ ವಯೋನಿವೃತ್ತಿ ಹೊಂದಿರುವ ಕಾರ್ಯಕ್ರಮ ನಡೆಯಿತು. ಚಿಕ್ಕೋಡಿ ತಾಲೂಕಾ ಪಂಚಾಯಿತಿ ಸಹಾಯಕ ಉ- ನಿರ್ವಾಹಕರು ರಿಟೇಕ್ ಚಿಕ್ಕೋಡಿ ತಾಲೂಕಾ ಪಂಚಾಯಿತಿ ಸಹಾಯಕ ನಿರ್ವಾಹಕರು ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಅವರು ಮಾತನಾಡಿದರು. ಈ ವಿಷಯದ ಕುರಿತು ಗ್ರಾಮ ಪಂಚಾಯಿತಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಜಗದೀಶ್ ಕಮ್ಮಾರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಚಿಕ್ಕೋಡಿ, ಶಿವಾನಂದ ಶಿರ್ಗಾವೆ, ಸಹಾಯಕ ನಿರ್ದೇಶಕರು, ಎಸ್ಎಸ್ ಮಠದ ಸಹಾಯಕ ನಿರ್ದೇಶಕರು, ವಿಜಯಗೌಡ ಪಾಟೀಲ್, ವ್ಯವಸ್ಥಾಪಕರು, ಎಂಆರ್ ಕೋತ್ವಾಲ್, ಸಹಾಯಕ ನಿರ್ದೇಶಕರು ಸೇರಿದಂತೆ ಚಿಕ್ಕೋಡಿ ತಾಲೂಕಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕಾರ್ಯದರ್ಶಿಗಳು ರಿಟೇಕ್ ಕಾರ್ಯದರ್ಶಿಗಳು, ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿಗಾರ ಪ್ರಶಾಂತ ಗಸ್ತಿ, ಚಿಕ್ಕೋಡಿ.
ನಮ್ಮ ಶಿರಗಾಂವ್ ಸರ್ ಅವರೇ, ಮಠ ಸರ್ ಅವರೇ, ಉದಯ್ ಪಾಟೀಲ್ ಸರ್ ಅವರೇ, ಅದೇ ರೀತಿ ಕೋತ್ವಾಲ್ ಸರ್ ಅವರೇ, ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತ ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಅವರು ಕಬ್ಬೂರು ಮಂಡಲ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾಯಿದ್ದರು. ನಾನು ಸಹಿತ ಕರೋಶಿ ಪಂಚಾಯ ಮಂಡಲ ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ದೀನಿ ಅವರು ಕೂಡ. ತದನಂತರ ಅವರು ಎರಡು ಸಾವಿರ ಪಂಚಾಯತಿ ಇನ್ನಿತರ ಎಲ್ಲ ಪಂಚಾಯತಿಯಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ಇವತ್ತು ಪ್ರಕಾಶ್ ಪಾಟೀಲರು ನಿವೃತ್ತಿ ಹೊಂದಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ತಮ್ಮೆಲ್ಲ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಸ- ಸಂಬಂಧ ಎರಡ್ ಸಾವಿರ ಹನ್ನೆರಡರಲ್ಲಿ ನಾವು ಅವರು ಕೂಡ ಎರಡ್ ಸಾವಿರದ ಹನ್ನೆರಡರಲ್ಲಿ ಪದೋನ್ನತಿ ಹೊಂದಿದ್ವು. ಅವರು ಹೆಚ್ಚಾನೆಚ್ಚ ಕೋತಳಿಗೆ ಬಹಳ ಕೆಲಸ ಮಾಡಿದ್ದಾರೆ. ಅದು ಹಸನ್ಮುಖಿ, ಯಾವಾಗಲೂ ಸರ್ಕಾರದ ಒಂದು ಯಾವುದೇ ಒಂದು ಕೆಲಸ ಇದ್ರೂ ಅಟೆಂಡ್ ಇರ್ಬೋದು, ಕೆಲಸಗಳಲ್ಲಿ ಒಳ್ಳೆ ರೀತಿಯಿಂದ ಒಂದು ಹೆಸರು ಗಳಿಸಿದಂತ ಮಿತ್ರರು. ಅವರು ಸಹಿತ ಇವತ್ತಿನ ದಿವಸ ನಿವೃತ್ತಿ ಹೊಂದ್ತಾ ಇದ್ದಾರೆ. ಅವರಿಗೂ ಸಹಿತ ಭಗವಂತ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಇವತ್ತಿನ ದಿವಸ ಒಂದು ಮಾತು ಹೇಳೋದಂದ್ರೆ, ನಮ್ಮ ಶಿರಗಾಂವ್ ಸರ್ ಮೇಲೆ ಮೇಲೆ ಹೇಳ್ತಾ ಇರ್ತಾರೆ, ಈಗ ರಿಟೈರ್ಮೆಂಟ್ ಆಗದ್ರೆ ಭಟ್ರವ್ರು ಬಹಳ ಪುಣ್ಯವಂತರಂತೆ. ಅಂದ್ರೆ ಏನು ಹೇಳೋದಂದ್ರೆ, ಈಗಿನ ಒಂದು ಕೆಲಸದ ಒತ್ತಡದಲ್ಲಿ ಆರೋಗ್ಯ ಸಮಸ್ಯೆ ಉಂಟಾಗ್ತಾವು. ಹ- ಅನೇಕ ನಮೂನಿ ಗ್ರಾಮ ಪಂಚಾಯತಿಯಲ್ಲಿ ಕೆಲಸದ ಒತ್ತಡ ಅದಾವು. ದಯಮಾಡಿ ಈಗ ಇನ್ನ ವಯಸ್ಸಿನಲ್ಲಿ ತರುಣರ್ತ ಮತ್ತು ತಮ್ಮ ಆರೋಗ್ಯ ಕಡೆ ಹೆಚ್ಚು ಲಕ್ಷ್ಯ ಕೊಡ್ರಿ. ಲಕ್ಷ್ಯ ನಿಮ್ಮಲ್ಲಿ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಂತ ನಮ್ಮ ನೆಚ್ಚಿನ ಯುವ ಸಾಹೇಬರಾಗಿರ್ತಕ್ಕಂಥ ಶ್ರೀ ಜಗದೀಶ್ ಎಸ್ ಸರ್ ಅವರೇ, ಮಠ ಸರ್ ಅವರೇ, ಉದಯ್ ಪಾಟೀಲ್ ಅವರೇ, ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಪ್ರಕಾಶ್ ಪಾಟೀಲ್ ಸರ್ ಹಾಗೂ ಪನಗೌಡ ಪಾಟೀಲ್ ಸರ್ ಅವರು. ಇವತ್ತ ನನಗೆ ಸಂತೋಷನೂ ಆಗ್ತಾ ಇದೆ, ದುಃಖನೂ ಆಗ್ತಾ ಇದೆ. ನಾನು ಪ್ರತಿ ಸಲ ಬೀಳ್ಕೊಡು ಸಮಾರಂಭಕ್ಕೆ ಹೇಳೋದು ಇದನ್ನೇ. ಏನಪ್ಪಾ ಅಂತಂದ್ರೆ, ದುಃಖ ಏನಪ್ಪಾ ಅಂತಂದ್ರೆ, ಆ, ಒಬ್ಬ ಹಿರಿಯರು, ಒಬ್ಬ ಅನುಭವಿಗಳು, ಒಂದು ಸಲಹೆ, ಮಾರ್ಗದರ್ಶನ, ಒಂದು ಹಿರಿಯರು ಇದಾರಪ್ಪ ಅಂತಂದ್ರೆ ಒಂದು ಧೈರ್ಯ ನಮ್ಗೆ ಇರ್ತಿತ್ತು. ಇವತ್ತು ಅದಿಲ್ಲ. ಇನ್ನು ಮುಂದೆ ಆದ್ರೂ ಫೋನ್ ಹಚ್ಚಿ ಕೇಳಿ ಹೇಳ್ಬೋದು ಅವ್ರು, ಇಲ್ಲ ಅಂತಲ್ಲ. ಆದ್ರೂ ನಮ್ಮ ಆಫೀಸ್ನಲ್ಲಿ ಇದ್ದು ಕೆಲಸ ಮಾಡುವಾಗಿನ ಒಂದು ಒಂದು ಪ್ರವೃತ್ತಿ ಇರಂಗಿಲ್ಲ. ಸಂತೋಷ ವಿಚಾರ ಏನಪ್ಪಾ ಅಂದ್ರೆ, ನಾನು ಬಹಳಷ್ಟು ನೋಡ್ತಾ ಇದ್ದೀನಿ. ನಾನು ಬಂದ ನಂತರ ಇಂಥ ಒಂದು ಪರಿಸ್ಥಿತಿ ಒಳಗ ಅವರ ಈ ಒಂದು ನೌಕರಿಯಲ್ಲಿ ರಿಟೈರ್ಮೆಂಟ್ ಆಗದಪ್ಪ ಅನ್ನೋದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಜಾಸ್ತಿ ಅನುಕಂಪ ಆಗವ ನಮ್ಮಲ್ಲಿ. ಎಲ್ಲರೂ ನಮ್ಮ ಸಾಹೇಬ್ರನ್ನ ಹಿಡ್ಕೊಂಡು, ನಮ್ಮನ್ನ ಹಿಡ್ಕೊಂಡು, ನಿಮ್ಮನ್ನ ಹಿಡ್ಕೊಂಡು, ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿ, ವಾಟರ್ ಮನ್, ಬಿಲ್ ಕಲೆಕ್ಟರ್ ಅಂತ ಹೇಳ್ತೀನಿ, ಡಾಟಾ ಎಂಟ್ರಿ ಆಪರೇಟರ್ ಅಂತ ಹೇಳ್ತೀನಿ, ಎಲ್ಲರೂ ತೀವ್ರ ಒತ್ತಡದ ಮಧ್ಯದಲ್ಲಿ ನಾವು ನೌಕರಿ ಮಾಡ್ತಾ ಇದೀವಿ. ಅಂತ ಸಂದರ್ಭದಲ್ಲಿ ಈಗ ಇವ್ರು ಹೇಳಿದ್ರು, ಯಾರು ನಮ್ಮ ಬಾಕ್ರೆ ಅವರು ಹೇಳಿದ್ರು, ಎಲ್ಲ ಕಿರಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ಎಲ್ಲ ನೌಕರರಿಗೆ.
ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಮಾಧ್ಯಮ ವರದಿಗಾರರೇ ಹಾಗೂ ಇವತ್ತಿನ ಯಾವುದೇ ವೃತ್ತಿ ಇರಲಿ, ಅದು ಖಾಸಗಿ ವೃತ್ತಿ ಇರ್ಬೋದು ಅಥವಾ ಸರ್ಕಾರಿ ವೃತ್ತಿ ಇರ್ಬೋದು, ವೃತ್ತಿ ಅನ್ನೋದೇನಿದೆಯಲ್ಲ ಅದೊಂದು ಅನಿಶ್ಚಿತೆ. ಯಾವ ವೃತ್ತಿ ಆದರೂ ಮಾಡ್ಬೋದು ನಾವು. ಆರ್ ಡಿ ಪಿ ಆರ್ ಮಾಡ್ಬೋದು ಅಥವಾ ರೆವಿನ್ಯೂ ಮಾಡ್ಬೋದು, ಪೊಲೀಸ್ ಮಾಡ್ಬೋದು, ಅರಣ್ಯ, ಯಾವುದೇ ಇಪ್ಪತ್ತೊಂಬತ್ತು ಮೂವತ್ತು ಇಲಾಖೆಯಲ್ಲಿ ನಾವು ವೃತ್ತಿ ಮಾಡ್ಬೋದು. ಬಟ್ ನಿವೃತ್ತಿ ಅನ್ನೋದೇನಿದೆಯಲ್ಲ ಖಚಿತ. ವೃತ್ತಿ ಅನ್ನೋದೇನಿದೆಯಾ ಅದು ಅನಿಶ್ಚಿತ. ಯಾವ ವೃತ್ತಿ ಆದರೂ ನಾವು ಮಾಡ್ಬೋದು, ಬಟ್ ಯಾವುದೇ ಒಂದು ನಿವೃತ್ತಿ ಏನಿದೆಯಲ್ಲ ಅದು ಖಚಿತ ಬರಲೇಬೇಕದು. ಆದರೆ ಈಗಿನ ಒಂದು ಕಾಲಘಟ್ಟದಲ್ಲಿ ನಿವೃತ್ತಿ ಅನ್ನುವುದನ್ನು ಯಾರು ಪಡಿತಾರಲೇ ಅವರೇ ಭಾಗ್ಯವಂತರಂತೆ ನಾನು ತಿಳ್ಕೊಳ್ತೀನಿ. ಯಾಕಂದ್ರೆ ಸಾಕಷ್ಟು ನಾನು ಸುಮಾರು ನಾಲ್ಕೈದು ತಾಲೂಕಲ್ಲಿ ಮಾಡಿದ ನೋಡಿದವಾಗಿ ಆಲ್ಮೋಸ್ಟ್ ಎಲ್ಲರೂ ಬಿಲೋ ಸಿಕ್ಸ್ಟಿ ಒಳಗನೆಯ ಆಗಿದ್ದನ್ನು ನಾನು ಭಾಳ ಕಡೆ ನೋಡಿದ್ದೀನಿ. ಬಟ್ ನಮ್ಮ ಎರಡೂ ಜನ ಒಂದು ಕಡೆ ಮನಸ್ಸಿಗೆ ಭಾರ.